ನಾವು ಇದು 10ರಿಂದ 12ನೇ ಸತಿ ಇರ್ಬೋದು ನಾವು ಇದು ಕ್ಯಾಂಪ್ನ ಕಂಡಕ್ಟ್ ಮಾಡೋದಿಲ್ಲಿ. ಸ್ನೇಹಕೂಟದಿಂದ ಆಗಾಗ ಮಾಡ್ತಾನೆ ಇರ್ತೀವಿ. ಹೋದ ವರ್ಷ ಪುನೀತ್ ರಾಜ್ಕುಮಾರ್ ಇದ್ರು ಮಾಡಿದ್ವಿ. ಅದ್ರ ಹೋದ ವರ್ಷ ಸಿದ್ಧಗಂಗೆ ಶ್ರೀಗಳದ್ದು ಮಾಡಿದ್ವಿ ಅವರ ಸ್ಮರಣಾರ್ಥ. ಅದಕ್ಕಿಂತ ಮುಂಚೆ ವಿಷ್ಣುವರ್ಧನ್ ಅವ್ರದ್ದು ಮಾಡಿದ್ವಿ. ಈಗ ಎಲ್ಲ ಇದರಲ್ಲೂ ಇದು ಮಾಡ್ತಾಯಿದ್ದೀವಿ. ಫಸ್ಟೆಲ್ಲ ತುಂಬ ಜಾಸ್ತಿ ಸಂಖ್ಯೆಯಲ್ಲಿ ರಕ್ತದಾನ ಮಾಡೋರಿದ್ದರು, ಈಗ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಈ ಸತಿ ಆಮೇಲೆ ಹೋದ ಸತಿ ಇನ್ನೊಂದು ನೇತ್ರದಾನವೂ ಶುರು ಮಾಡ್ಕೊಂಡಿದ್ದೀವಿ. ನೇತ್ರದಾನಕ್ಕೂ ಸುಮಾರು ಜನ ನೋಂದಣಿ ಆಗ್ತಾಯಿದ್ದಾರೆ. ಈ ಕಾರ್ಯಕ್ರಮಗಳನ್ನ ನಾವು ಸುಮಾರು ಒಂದು 15 ವರ್ಷಗಳಿಂದ ಮಾಡ್ಕೊಂಬಂದಿದ್ದೀವಿ. ಪ್ರತಿ ಸತಿನೂ ಒಳ್ಳೆ ಸಕ್ಸಸ್ಗಳಿದೆ. ಈ ಕಾರ್ಯಕ್ರಮಗಳು ಮಾಡೋದ್ರಿಂದ ಎಲ್ರಿಗೂ ಮನಸ್ಸಿಗೂ ನಮಗೆಲ್ಲ ಸಂತೋಷನೂ ಆಗುತ್ತೆ. ಇದರಿಂದ ಒಂದು ಸಮಾಜ ಸೇವೆಗೆ ನಮ್ಮ ಒಂದು ಕೂಟ ತೊಡಗಿಸ್ಕೊಂಡಿದೆ ಅನ್ನೋದೊಂದು ಭಾಳ ಸಂತೋಷ ಆಗುತ್ತೆ ನಮಗೆ. ಇಂಥ ಇದನ್ನು ನಾವು ಪದೇ ಪದೇ ಮಾಡ್ತಾನೆ ಇರ್ತೀವಿ. ಇದನ್ನು ನಾವು ನಮ್ಮ ಇದ್ರವರೆಗೂ ಮಾಡೇ ಮಾಡ್ತೀವಿ. ಇದನ್ನು ನಾವು ಇದೊಂದು ಧ್ಯೇಯ ಇಟ್ಕೊಂಡಿದ್ದೀವಿ ನಾವು. ಇದರಿಂದ ಸಮಾಜಕ್ಕೆ ಒಳ್ಳೇದಾಗಲಿ ಅನ್ನೋದು ನಮ್ಮೆಲ್ಲರ ಒಂದು ಇದಿದೆ. ಇದರಲ್ಲಿ ನಮ್ಮ ಮೇಯ್ನ್ ಬಂದು ನಮ್ಮ ಇವರ ಮುಂದಾಳತ್ವನೇ, Raghuram ಅವರ ಮುಂದಾಳತ್ವ. ಇವರ ಇದರಿಂದ ನಾವೆಲ್ಲರೂ ಸೇರೋದು. ಈ ಕೂಟದಲ್ಲಿ ಇವರು ಭಾಳ ಮುಖ್ಯವಾದ ಇದನ್ನು ಪಾತ್ರ ಇವ್ರದ್ದೇ ವಹಿಸಿರುತ್ತೆ. ಇವ್ರು ಹೇಳ್ದಂಗೆ ಇದರಲ್ಲೆಲ್ಲ ಇವ್ರ ಆಸಕ್ತಿಗೆ ನಾವು ತೊಡಗಿಸ್ಕೊಳ್ತೀವಿ. Raghuram ಅವರು ಇದ್ರ ನಾವು ಸಾಮಾನ್ಯವಾಗಿ ಇದನ್ನು ಫಸ್ಟು ಮಾರುತಿ ಸರ್ಕಲಲ್ಲಿ ಮಾಡ್ತಾಯಿದ್ವಿ, ಹನುಮಂತನಗರದಲ್ಲಿ ಮಾರುತಿ ಸರ್ಕಲ್ಲಿ. ಈಗ ಕಳೆದ ಒಂದು 5-6 ಟೈಮ್ ಇಂದ ಇಲ್ಲೇ ಮಾಡ್ತಾಯಿದ್ವಿ. ಗವಿಪುರಂ ಈಗ ಗವಿಗಂಗಾಧರೇಶ್ವರ ದೇವಸ್ಥಾನ ಪಕ್ಕದಲ್ಲಿರೋ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಇದೇ ಶಾಲೆಯಲ್ಲಿ ಇದು ರಜನಿಕಾಂತ್ ಅವರು ಓದಿರೋದು, ಹಾಗಾಗ್ಬಿಟ್ಟು ಇದು ರಜನಿಕಾಂತ್ ಶಾಲೆ ಅಂತಲೂ ಪ್ರಸಿದ್ಧಿ ಹೊಂದಿದೆ. ಇಲ್ಲಿ ತುಂಬ ಜನ ಬರೋದಕ್ಕೆ ಎಲ್ಲ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಪಾರ್ಕಿಂಗ್ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಇಲ್ಲಿ ಮಾಡೋಕ್ಕೆ ಶುರು ಆಗಿದ್ದೀವಿ. ನನ್ನ ಹೆಸರು ರವಿಕುಮಾರ್ ಅಂತ. ಎಲ್ಲ ನಮ್ಮ ಸಂಘ ಸದಸ್ಯರೆಲ್ಲರೂ, ಭಾಸ್ಕರರು, ಶ್ರೀನಾಥು, ದೇವರಾಜು, ವೇಣು, ಇನ್ನೂ ಸುಮಾರು ಜನ ಇಲ್ಲೇ ಹೊರಗಡೆ ಕೂತಿದ್ದಾರೆ. ಇನ್ನೂ ಸುಮಾರು ಜನ ಇದಕ್ಕೆ ಪಾರ್ಟಿಸಿಪೇಟ್ ಇದ್ದಾರೆ. ನಾವು ಸುಮಾರು ಒಂದು 150ರಿಂದ 200 ಆಗ್ಬೋದು ಅನ್ನೋ ಒಂದು ಎಕ್ಸ್ಪೆಕ್ಟ್ ಇದೆ. ಆದರೆ ಸುಮಾರು ಜನ ಬಂದಾಗ ಅವ್ರಿಗೇನೋ ಸಣ್ಣ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಸ್ವಲ್ಪ ವಾಪಸ್ ಹೋಗ್ತಾರೆ ಅಂದರೆ ಸ್ವಲ್ಪ ಎಷ್ಟಾಗುತ್ತೋ ಗೊತ್ತಿಲ್ಲ. ನಾವು ಒಂದು 150ವರೆಗೂ ಆಗುತ್ತೆ ಅನ್ನೋ ಒಂದು ಇದಿದೆ. ಸಂಡೇ ಬೇರೆ ರಜೆ ಇರೋದ್ರಿಂದ ನಾವು ಪ್ರಚಾರ ತುಂಬ ಎಲ್ಲ ಕಡೆ ಮಾಡಿದ್ದೀವಿ. ಒಂದು 150ವರೆಗೂ ಮಿನಿಮಮ್ ಆಗ್ಬೋದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ ನಮಗೆ.
ಸಾಮಾನ್ಯವಾಗಿ ರಕ್ತಕ್ಕೆ ಪರ್ಯಾಯವಾಗಿ ಇದುವರೆಗೂ ನಾವು ಕಂಡುಹಿಡಿಯೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾವು ಬದುಕಿರೋವಾಗಲೇ ನಮ್ಮ ಕಣ್ಣು ಮುಂದೆಯೇ ಇನ್ನೊಂದು ಜೀವನ ಉಳಿಸ್ಬೋದು ಅಂದರೆ ಅದು ಕೇವಲ ರಕ್ತದಾನದಿಂದ ಮಾತ್ರ. ಇವತ್ತು ನಮ್ಮ ಸ್ನೇಹಿತರಾದಂತಹ ಶ್ರೀ Raghuram ರವರು ಅವರ ಒಂದು ತಂಡ ಈ ಒಂದು ಕಾರ್ಯವನ್ನು ನಿರಂತರವಾಗಿ ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾಯಿದ್ದಾರೆ. ಸೊ ಅವರ ಒಂದು ಈ ಸಾಮಾಜಿಕ ಕಳಕಳಿಯಿಂದ ಹಲವಾರು ಜನರಿಗೆ ಜೀವದಾನ ಆಗಿದೆ. ಸೊ ಅದಕ್ಕೋಸ್ಕರ ನಾವು ಅವ್ರಿಗೆ ತುಂಬ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದರ ಜೊತೆಯಲ್ಲಿ ಇವತ್ತು ನೇತ್ರದಾನದ ಒಂದು ರಿಜಿಸ್ಟ್ರೇಷನ್ ಕಾರ್ಯಕ್ರಮವನ್ನು ಸಹ ಅವರು ಹಮ್ಮಿಕೊಂಡಿದ್ದಾರೆ. ಸೊ ಈ ಒಂದು ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಲಿ, ಇದರಿಂದ ಹಲವಾರು ಜನರಿಗೆ ಜೀವದಾನ ಆಗಲಿ. ನೇತ್ರದಾನದಿಂದ ರಿಜಿಸ್ಟ್ರೇಷನಿಂದ ಒಂದು ಯಾರಿಗೆ ನೇತ್ರ ದೃಷ್ಟಿಹೀನರಾಗಿರ್ತಾರೆ ಅವ್ರಿಗೆ ದೃಷ್ಟಿ ಸಿಗೋದಕ್ಕೆ ಒಂದು ಅವಕಾಶ ಆಗುತ್ತೆ. ಸೊ ಸಾರ್ವಜನಿಕರಲ್ಲಿ ಈ ಮೂಲಕ ಒಂದು ವಿನಂತಿ ಮಾಡ್ಕೊಳ್ಳೋದೇನು ಅಂದರೆ, ಇವತ್ತು ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಸ್ನೇಹಕೂಟ ಹನುಮಂತನಗರ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಸಾರ್ವಜನಿಕರು ಬಂದು ಸ್ವ ಇಚ್ಛೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂಥೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಸುಮಾರು 15 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮನ ಅವರು ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನನ್ನ ಹೆಸರು ಈಶ್ವರ್ ಅಂತೇಳಿ, ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ.
ನಾನು ಡಾಕ್ಟರ್ ಧೀಮಂತ್ ಅಂತ, ವಿಕ್ಟೋರಿಯಾ ಹಾಸ್ಪಿಟಲ್ ರಕ್ತನಿಧಿಯ blood ಬ್ಯಾಂಕ್ ಆಫೀಸರ್ ನಾನು. ಇವತ್ತಿನ ದಿನ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ಇದೇ ದಿನ ನಾವು ಇಲ್ಲಿ ರಕ್ತದಾನ ಶಿಬಿರ ಆಯೋಜಿಸ್ತೀವಿ. ಮತ್ತು ಪ್ರತಿ ಸಲ ನೂರಾರು ಜನ ಬಂದು ರಕ್ತದಾನ ಮಾಡ್ತಾರೆ. ರಕ್ತದಾನ ಮಾಡೋದು ತುಂಬ ಮುಖ್ಯ, ಯಾಕಂದರೆ ನಮ್ಮ ಪೇಷಂಟ್ಗಳಿಗೆ ರಕ್ತ ಇಲ್ಲದೇ ಇದ್ದಾಗ ಹೊರಗಡೆಯಿಂದ ಈ ಥರ ರಕ್ತದಾನ ಶಿಬಿರದಿಂದನೇ ನಾವು ರಕ್ತ ತೊಗೊಂಡು ಹೋಗಿ ಹಾಕಬೇಕಾಗತ್ತೆ. ಒಂದು ರಕ್ತ ಯೂನಿಟ್ ಕೊಡೋದ್ರಿಂದ 3 ಜನನ ನೀವು ಉಳಿಸ್ಬೋದಾಗಿದೆ. ಅದನ್ನು ನಾವು ಪ್ಲೇಟ್ಲೆಟ್ ಕಾನ್ಸಂಟ್ರೇಟ್, FFP ಮತ್ತು PRBC ಅಂತ ಬೇರೆ ಬೇರೆ ರಕ್ತ ವಿಂಗಡಣೆ ಮಾಡ್ತೀವಿ. ಆಮೇಲೆ 3 ಜನಕ್ಕೆ ಅದನ್ನು ಕೊಡ್ತೀವಿ. ಆದ್ದರಿಂದ ರಕ್ತಕ್ಕೆ ಪರ್ಯಾಯವೂ ಇಲ್ಲ. ರಕ್ತ ಒಬ್ಬ ಡೋನರಿಂದನೇ ತೊಗೊಳಕ್ಕಾಗೋದು, ಅದನ್ನು ಪೇಷಂಟಿಗೆ ಮಾತ್ರ ಕೊಡೋಕ್ಕಾಗೋದು. ಅದರಿಂದನೇ ಪೇಷಂಟ್ಗಳು ಉಳ್ಕೊಳ್ಳೋದು. ಆದ್ದರಿಂದ ಎಲ್ಲರೂ ರಕ್ತದ ದಾನ ಮಾಡಿ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆಗೆ ದಾನ ಮಾಡಬೇಕು ಅಂತ ಕೇಳ್ಕೊತೀನಿ.
ಸಮಂತ್ ಗೌಡ. ಆತ್ಮೀಯರಾದಂಥ ಶ್ರೀ ರಘು ಅವರು ತುಂಬ ಆತ್ಮೀಯರು. ಪ್ರತಿ ವರ್ಷದಂತೆ ಈ ವರ್ಷವೂ ಅತಿ ವಿಜೃಂಭಣೆಯಿಂದ ಆಚರಿಸ್ಕೊ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ 10 to 15 ಇಯರ್ಸಿಂದ ಸತತವಾಗಿ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ರಕ್ತದಾನ ಶಿಬಿರ, ನೇತ್ರದಾನ ಶಿಬಿರ, ಇನ್ನೂ ಅನೇಕ ಕಾರ್ಯಕ್ರಮಗಳು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ವರ್ಷ ಏನು ವಿಶೇಷ ಅಂದರೆ, ಏನು ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಆಯಿತು, ಅದರ ಪ್ರಯುಕ್ತ ವಿಶೇಷವಾಗಿ ರಾಮನಿಗೋಸ್ಕರ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಆತ್ಮೀಯರಾದ ಶ್ರೀ ರಘು ಅವ್ರಿಗೆ ನಮ್ಮ ಸ್ನೇಹಕೂಟ ವತಿಯಿಂದ ಎಲ್ಲ ತಂಡ ಸೇರಿ ಮಾಡ್ತಾ ಇರೋದ್ರಿಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಶ್ರೀರಾಮ್, ಜೈ ಕರ್ನಾಟಕ.